ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತದ ಕ್ರೀಡಾರಂಗದಲ್ಲಿ ಮಹಿಳೆಯರ ಸಾಧನೆಯನ್ನು ಪ್ರಸ್ತಾಪಿಸುವಾಗ ಬ್ಯಾಡ್ಮಿಂಟನ್ ಕ್ರೀಡೆಗೆ ಅಪಾರ ಖ್ಯಾತಿ ತಂದ ಕೆಲವೇ ಕೆಲವು ಹೆಸರುಗಳಲ್ಲಿ ಜ್ವಾಲಾ ಗುತ್ತಾ ಕೂಡ ಪ್ರಮುಖರು. ಜ್ವಾಲಾ ಗುತ್ತಾ ಅವರು ಕೇವಲ ಶ್ರೇಷ್ಠ ಆಟಗಾರ್ತಿಯಲ್ಲ, ಒಬ್ಬ ಧೈರ್ಯಶಾಲಿ ಮಹಿಳೆ, ಸಮಾಜಮುಖಿ ಕಾರ್ಯಕರ್ತೆ ಹಾಗೂ ಪ್ರೇರಣೆಯ ಪ್ರತೀಕ. ಬ್ಯಾಡ್ಮಿಂಟನ್ನ ಡಬಲ್ಸ್ ವಿಭಾಗದಲ್ಲಿ ಭಾರತದ ಹೆಸರನ್ನು ವಿಶ್ವಮಟ್ಟಕ್ಕೆ ಎತ್ತಿ ಹಿಡಿದವರು ಜ್ವಾಲಾ ಗುತ್ತಾ. ಇತ್ತೀಚೆಗಷ್ಟೇ ಅವರು ತಾಯಿಯಾಗಿರುವುದು ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿರುವುದು ಸುದ್ದಿಯಲ್ಲಿದೆ. ಜ್ವಾಲಾ ಗುತ್ತಾ 7 ಸೆಪ್ಟೆಂಬರ್ 1983ರಂದು ಮಹಾರಾಷ್ಟ್ರದ ವಾರ್ಧಾದಲ್ಲಿ ಜನಿಸಿದರು. ತಂದೆ ಕೃಷ್ಣ ಗುತ್ತಾ ಆಂಧ್ರಪ್ರದೇಶದ ಮೂಲದವರು, ತಾಯಿ ಏಲಾ ಗುತ್ತಾ ಚೀನಾ ಮೂಲದವರು. ಅಂತಾರಾಷ್ಟ್ರೀಯ ಸಂಸ್ಕೃತಿ ಮಿಶ್ರಣದಲ್ಲಿ ಬೆಳೆದ ಜ್ವಾಲಾ ಬಾಲ್ಯದಿಂದಲೇ ಕ್ರೀಡೆಯ ಬಗ್ಗೆ ಆಸಕ್ತಿ ತೋರಿದರು. ಕೇವಲ 6 ವರ್ಷದವಳಾಗಿದ್ದಾಗಲೇ ಜ್ವಾಲಾ ಬ್ಯಾಡ್ಮಿಂಟನ್ಗೆ ಪ್ರವೇಶ ಪಡೆದರು. ಹೈದರಾಬಾದ್ನಲ್ಲಿ ಜ್ವಾಲಾ ಪ್ರಸಿದ್ಧ ಕೋಚ್ಗಳ ಬಳಿ ತರಬೇತಿ ಪಡೆದಿದ್ದರು. ಜ್ವಾಲಾ ಗುತ್ತಾ ಒಬ್ಬ ಸಿಂಗಲ್ಸ್ ಆಟಗಾರ್ತಿಯಾಗಿ ಬ್ಯಾಡ್ಮಿಂಟನ್ನಲ್ಲಿ ಪ್ರವೇಶ ಪಡೆದರು. ಜ್ವಾಲಾಗೆ ನಿಜವಾದ ಯಶಸ್ಸು ಸಿಕ್ಕಿದ್ದು ಡಬಲ್ಸ್ ವಿಭಾಗದಲ್ಲಿ. 2010 ದೆಹಲಿಯ ಕಾಮನ್ವೆಲ್ತ್ ಗೇಮ್ನಲ್ಲಿ ಅಶ್ವಿನಿ ಪೊನ್ನಪ್ಪ ಜೊತೆ ಸೇರಿ ಮಹಿಳೆಯರ ಡಬಲ್ಸ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದರು. 2011 ಲಂಡನ್ನ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಅಶ್ವಿನಿ ಜೊತೆ ಕಂಚಿನ ಪದಕ. ಇದು ಭಾರತದ ಮಹಿಳೆಯರ ಡಬಲ್ಸ್ನಲ್ಲಿ ಇತಿಹಾಸದಲ್ಲೇ ದೊಡ್ಡ ಸಾಧನೆ. 2014ರ ಕಾಮನ್ವೆಲ್ತ್ ಗೇಮ್ನಲ್ಲಿ ಮಿಕ್ಸ್ ಡಬಲ್ಸ್ನಲ್ಲಿ ಬೆಳ್ಳಿ, ಮಹಿಳೆಯರ ಡಬಲ್ಸ್ನಲ್ಲಿ ಕಂಚು ಹಾಗೂ ಏಷ್ಯನ್ ಚಾಂಪಿಯನ್ಶಿಪ್ಗಳು ಮಿಕ್ಸ್ ಮತ್ತು ಮಹಿಳಾ ಡಬಲ್ಸ್ ವಿಭಾಗದಲ್ಲಿ ಪದಕಗಳನ್ನು ಗೆದ್ದರು. ಜ್ವಾಲಾ ಗುತ್ತಾ ಆಟಗಾರ್ತಿ ಜೀವನದಲ್ಲಿ ಕನಿಷ್ಠ 19 ರಾಷ್ಟ್ರೀಯ ಪ್ರಶಸ್ತಿಗಳು ಹಾಗೂ ಅನೇಕ ಅಂತಾರಾಷ್ಟ್ರೀಯ ಟೂರ್ನಿ ಪ್ರಶಸ್ತಿಗಳು ಪಡೆದಿದ್ದಾರೆ. ಸಕ್ರಿಯ ಆಟಗಾರ್ತಿಯಾಗಿ ನಿವೃತ್ತಿ ಪಡೆದ ನಂತರ ಜ್ವಾಲಾ ಗುತ್ತಾ ಕ್ರೀಡಾಡಳಿತ ಹಾಗೂ ತರಬೇತಿಯಲ್ಲಿ ತೊಡಗಿದ್ದಾರೆ. ಹೈದರಾಬಾದ್ನಲ್ಲಿ ಅವರು ಜ್ವಾಲಾ ಗುತ್ತಾ ಅಕಾಡೆಮಿ ಆಫ್ ಎಕ್ಸಲೆನ್ಸಿ ಎಂಬ ಅಕಾಡೆಮಿಯನ್ನು ಸ್ಥಾಪಿಸಿದ್ದು, ಅಲ್ಲಿ ಮುಂದಿನ ತಲೆಮಾರಿನ ಆಟಗಾರರಿಗೆ ಅತ್ಯುತ್ತಮ ತರಬೇತಿಯನ್ನು ನೀಡುತ್ತಿದ್ದಾರೆ. 2011ರಲ್ಲಿ ಭಾರತದ ಸರ್ಕಾರದಿಂದ ಅರ್ಜುನ ಪ್ರಶಸ್ತಿಯನ್ನು ಕೂಡ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ ಹಾಗೂ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಗೌರವಗಳಿಗೂ ಪಾತ್ರರಾಗಿದ್ದಾರೆ. ಭಾರತದ ಬ್ಯಾಡ್ಮಿಂಟನ್ ಇತಿಹಾಸದಲ್ಲೇ ಮಹಿಳೆಯರ ಡಬಲ್ಸ್ನಲ್ಲಿ ಅತಿ ಹೆಚ್ಚು ಯಶಸ್ಸು ಪಡೆದ ಆಟಗಾರ್ತಿಯಾಗಿ ಹೆಸರು ಮಾಡಿದ್ದಾರೆ. ಜ್ವಾಲಾ ಗುತ್ತಾ ಅವರನ್ನು ಇಂಡಿಯಾಸ್ ಡಬಲ್ಸ್ ಕ್ವೀನ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಡಬಲ್ಸ್ ವಿಭಾಗದಲ್ಲಿ ಅವರು ದೀರ್ಘಕಾಲ ಸತತ ಸಾಧನೆಗಳನ್ನು ತೋರಿದ್ದಾರೆ. ಜ್ವಾಲಾ ಗುತ್ತಾ ಸದಾ ತಮ್ಮ ಮನದ ಮಾತನ್ನು ಮುಕ್ತವಾಗಿ ಹೇಳುವ ಸ್ವಭಾವದವರು. ಅವರು ಮಹಿಳಾ ಹಕ್ಕುಗಳು, ಕ್ರೀಡೆಯಲ್ಲಿ ಸಮಾನ ಅವಕಾಶ ಹಾಗೂ ಸಮಾಜದ ಹಲವು ವಿಷಯಗಳಲ್ಲಿ ಧೈರ್ಯವಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. 2021ರಲ್ಲಿ ಅವರು ತಮಿಳು ನಟ ವಿಷ್ಣು ವಿಶಾಲ್ ಅವರನ್ನು ವಿವಾಹವಾದರು. 2025ರಲ್ಲಿ ಜ್ವಾಲಾ ಗುತ್ತಾ ಮತ್ತು ವಿಷ್ಣು ವಿಶಾಲ್ ದಂಪತಿಗೆ ಪುತ್ರಿಯೊಬ್ಬಳು ಜನಿಸಿದ್ದು, ಆಕೆಗೆ ಮೀರಾ ಎಂದು ನಾಮಕರಣ ಮಾಡಿದ್ದಾರೆ. ಈ ಸಂತಸದ ಕಾರ್ಯಕ್ರಮದಲ್ಲಿ ನಟ ಅಮೀರ್ ಖಾನ್ ಕೂಡ ಭಾಗಿಯಾಗಿದ್ದರು. ಜ್ವಾಲಾ ಗುತ್ತಾ ಮತ್ತು ವಿಷ್ಣು ವಿಶಾಲ್ IVF ಮೂಲಕ ಮಗುವನ್ನು ಪಡೆಯಲು ಹಲವಾರು ವರ್ಷಗಳಿಂದ ಪ್ರಯತ್ನ ಪಡುತ್ತಿದ್ದರು. ಕೆಲವು ಪ್ರಯತ್ನಗಳು ವಿಫಲವಾದರೂ ಅವರ ನಿರಂತರದ ಹೋರಾಟದ ಫಲವಾಗಿ ಕೊನೆಗೆ ಹೆಣ್ಣು ಮಗುವಿಗೆ ಜನನ ನೀಡಿದ್ದಾರೆ. ಈ ಬಗ್ಗೆ ಅವರು ಸಮಾಜದ ಮುಂದೆ ಬಿಚ್ಚು ಮನಸ್ಸಿನಿಂದ ಮಾತನಾಡಿದ್ದಾರೆ. ಇದು ಅನೇಕ ದಂಪತಿಗಳಿಗೆ ಧೈರ್ಯ ತುಂಬುವ ಒಂದು ಕೆಲಸವೂ ಹೌದು. ನಾವು ಈ ಹಿಂದೆ ಜ್ವಾಲಾ ಗುತ್ತಾಳನ್ನು ಧೈರ್ಯ ಹಾಗೂ ದಿಟ್ಟ ಮಹಿಳೆ ಎಂದು ಹೇಳಿದ್ದು ಇದೇ ಕಾರಣಕ್ಕೆ. ಮಾತೃತ್ವದ ಸಂತೋಷವನ್ನು ಅನುಭವಿಸುತ್ತಿರುವ ಜ್ವಾಲಾ ಗುತ್ತಾ ತಮ್ಮ ತಾಯಾಲಿನ ಸುಮಾರು 30 ಲೀಟರ್ ಪ್ರಮಾಣವನ್ನು ಆಸ್ಪತ್ರೆಯ ಮಿಲ್ಕ್ ಬ್ಯಾಂಕ್ಗೆ ದಾನ ಮಾಡಿದ್ದಾರೆ. ಇದು ಮುಂಚಿತವಾಗಿ ಹುಟ್ಟಿದ ಮಕ್ಕಳು ಅಥವಾ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವ ನವಜಾತ ಶಿಶುಗಳಿಗೆ ಜೀವದಾನವಾಗಿದೆ. ಜ್ವಾಲಾ ಗುತ್ತಾ ಅವರು ತಮ್ಮ ಮಗಳನ್ನು 18 ವರ್ಷದವರೆಗೆ ಸಾಮಾಜಿಕ ಮಾಧ್ಯಮದಿಂದ ದೂರ ಇಡಲು ಬಯಸುತ್ತಾರೆ ಎಂದು 2025ರ ಮದರ್ಸ್ ಡೇ ಸಂದರ್ಶನದಲ್ಲಿ ಹೇಳಿದ್ದಾರೆ. ಇಂದಿನ ಪೀಳಿಗೆಯ ಮೇಲೆ ಫೋನ್ ಮತ್ತು ಸೋಷಿಯಲ್ ಮೀಡಿಯಾದ ಪ್ರಭಾವ ಹೇಗಿರುತ್ತದೆ ಎಂಬುದನ್ನು ಕಂಡು ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. Freedom to Feed ಎಂಬ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಎದೆ ಹಾಲಿನ 30 ಲೀಟರ್ ಹಾಲನ್ನು ಮಿಲ್ಕ್ ಬ್ಯಾಂಕ್ಗೆ ದಾನ ಮಾಡಿದ್ದಾರೆ. ನಟಿ ನೇಹಾ ಧೂಪಿಯಾ ಅವರ ಜೊತೆ Freedom to Feed ಎಂಬ ಲೈವ್ ಸೆಷನ್ನಲ್ಲಿ ಪಾಲ್ಗೊಂಡ ಅವರು ಮಾತೃತ್ವ, ಹಾಲುಪಾನ ಹಾಗೂ ಮಕ್ಕಳ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಿದರು. ಈ ಕಾರ್ಯದಲ್ಲಿ ಅನೇಕ ತಾಯಂದಿರನ್ನು ಪ್ರೋತ್ಸಾಹಿಸಿದರು.
ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.